Hi hello friends, ಎಲ್ಲರಿಗೂ ನಮಸ್ಕಾರ. Hruthvi channel ಗೆ ಸ್ವಾಗತ. ನಾನಿವತ್ತು ಯುಗಾದಿ ಹಬ್ಬಕ್ಕೆ ಮಾವಿನ ತೋರಣವನ್ನು ಮಾಡಿದ್ದೆ ಬಾಗಿಲಿಗೆ. ಅದನ್ನೇ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೀನಿ. ನಾನಿಲ್ಲಿ ಚೆನ್ನಾಗಿರುವಂಥ ಉದ್ದವಾಗಿರುವಂತಹ ಈ ರೀತಿಯಾಗಿ ಮಾವಿನ ತಪ್ಪಲದ ಎಲೆಗಳನ್ನು ತೊಗೊಂಡಿದ್ದೀನಿ. ಇದನ್ನು ಈ ರೀತಿಯಾಗಿ ಬಿಡಿಸಿಟ್ಕೊಳ್ಬೇಕಾಗುತ್ತೆ. ನಂತರ ಇವನ್ನ ಈ ರೀತಿಯಾಗಿ ಉದ್ದವಾಗಿ ಮತ್ತು ತುದಿ ಚೂಪಿರುವಂತಹ ಎಲೆಗಳನ್ನು ತಗೊಳ್ಬೇಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಂತರ ಈ ರೀತಿಯಾಗಿ ಉದ್ದವಾಗಿರುವಂತಹ ಎಲೆಗಳನ್ನು ಕಟ್ ಮಾಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ನಂತರ ನಾನು ಎಲೆ ಕಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಂತರ ಒಂದು ಕತ್ರಿ ತಗೊಳ್ಬೇಕು. ಕತ್ರಿ ಸಹಾಯದಿಂದ ಇವಾಗ ನಾನು ಒಂದು ಎಲೆನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನೀವು ಎಲ್ಲ ಎಲೆಗಳನ್ನು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಮೊದಲಿಗೆ ಒಂದು ನಾನು ಇವಾಗ ಒಂದು ಎಲೆನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಎಲೆ ತೊಗೊಂಡಿದ್ದೀನಿ. ಅದರ ಮಧ್ಯ ಭಾಗವನ್ನು ಬಿಟ್ಟು ಆ ಕಡೆ ಭಾಗವನ್ನು ಮತ್ತು ಈ ಕಡೆ ಭಾಗವನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಅರ್ಧ ಅರ್ಧ ಭಾಗವಾಗಿ ಎರಡು ಸಮವಾಗಿರಬೇಕು, ಅಲ್ಲಿವರೆಗೂ ನಾವು ಕಟ್ ಮಾಡ್ಕೊಳ್ಬೇಕು. ನಂತರ ಇದನ್ನು ನಾವು ಕೆಳಭಾಗದಿಂದ ಮೇಲಕ್ಕೆ ತಗೊಳ್ಬಾರ್ದು, ಮೇಲಿಂದ ಕೆಳಕ್ಕೆ ಈ ರೀತಿಯಾಗಿ ಸೇರಿಸ್ಕೊಂಡು ನಡುವೆ ಸೇರಿಸ್ಕೊಂಡು ಈ ರೀತಿಯಾಗಿ ಹೇಳ್ಕೊಳ್ಬೇಕಾಗುತ್ತೆ ಕೆಳಕ್ಕೆ. ಈ ರೀತಿಯಾಗಿ ಎಳೆದ ನಂತರ ಇನ್ನೊಂದು ಕಡೆ ಭಾಗವನ್ನು ಕೂಡ ಅದೇ ರೀತಿಯಾಗಿ ಮೇಲಿಂದ ಕೆಳಕ್ಕೆ ಈ ರೀತಿಯಾಗಿ ಸೇರಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಆದ ನಂತರ ಅದು ಒಂದು ಡಿಸೈನ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ನೀವು ಮಧ್ಯದಲ್ಲಿ ಹೂ ಬೇಕಾದ್ರೂ ಸಿಗಿಸ್ಕೊಳ್ಬೋದು. ಈ ರೀತಿಯಾಗಿ ತೋರಣನೇ ಮಾಡ್ತಾ ಇರೋದ್ರಿಂದ ಅದು ತುಂಬಾ ಲುಕ್ ಕೊಡುತ್ತೆ. ನಾನಿಲ್ಲಿ ಯಾವುದೇ ಥರದ ಹೂವನ್ನು ನಡುವೆ ಹಾಕ್ತಿಲ್ಲ. ನೀವು ನಡುವೆ ಗುಲಾಬಿ ಹೂವು ಅಥವಾ ಸೇವಂತಿಗೆ ಹೂವು ಇದ್ದರೆ ಹಾಕ್ಕೊಂಡು ಅದಕ್ಕೆ ಸ್ಟಪ್ಲರ್ ಹೊಡಬೇಕಾಗುತ್ತೆ. ಈ ರೀತಿಯಾಗಿ ಸ್ಟಪ್ಲರ್ ಹೊಡೆದ್ರೆ ನೀವು ದನಕರುಗಳು ತಿಂತಾ ಇರ್ತವೆ ಎಲೆಗಳನ್ನು, ಮಾವಿನ ಎಲೆಗಳನ್ನು ಬಿಸಾಡಿದಾಗ ಅದರ ಬಾಯಲ್ಲಿ ಹೊಟ್ಟೆಯಲ್ಲಿ ಹೋಗುತ್ತೆ. ಹಾಗಾಗಿ ನಾನಿಲ್ಲಿ ಯಾವುದೇ ಥರದ ಹೂವನ್ನು ಸೇರಿಸ್ತಾ ಇಲ್ಲ. ಹಾಗೆ ಡೈರೆಕ್ಟಾಗಿ ನಾನು ಮಾವಿನ ಬರೀ ಮಾವಿನ ತೋರಣ ಅಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಸಾಕಷ್ಟು ಎಲೆಗಳನ್ನು ಈ ರೀತಿಯಾಗಿ ಮಾಡಿಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ನೀವು ಈ ರೀತಿಯಾಗಿ ಹೂ ಸೇರಿಸ್ಕೊಳ್ಬೋದು. ಅಲಂಕಾರಕ್ಕೂ ಕೂಡ ಈ ರೀತಿಯಾಗಿ ನೀವು ಮಾಡಿ ಬಳಸ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಂತರ ಇದನ್ನು ನಾನು ಇಲ್ಲಿ ಮಾಲೆ ಮಾಡಿ ಈ ರೀತಿಯಾಗಿ ಹಾಕಿದ್ದೀನಿ. ನಾನು ಸೇವಂತಿಗೆ ಹೂವಿ ಗುಲಾಬಿ ಹೂವು ಬಳಸಿಲ್ಲ, ಲೆಕ್ಕೆಯ ಹೂವನ್ನು ಬಳಸ್ಕೊಂಡು ಈ ರೀತಿಯಾಗಿ ಮಾಲೆ ಮಾಡಿ ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಹಾರ ಮಾಡಿ ಹಾಕಿದ್ದೀನಿ. ನಿಮಗೆ ಈ ರೀತಿ ಲೆಕ್ಕೆ ಹೂವು ಬಳಸಿ ನೀವು ಮಾವಿನ ತೋರಣ ಮಾಡಿದರೆ ಇದು ಬೇಗ ಒಣಗೋದಿಲ್ಲ, ಒಣಗಿದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಲೆಕ್ಕೆ ಹೂವು ಬಳಸ್ಕೊಂಡು ಈ ರೀತಿಯಾಗಿ ಹಾರವನ್ನು ಹಾಕಿದ್ದೀನಿ. ಪ್ಲೀಸ್ ಈ ಮಾವಿನ ತೋರಣ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಮಾವಿನ ತೋರಣ ನೀವು ಸತ್ಯನಾರಾಯಣ ಪೂಜೆ, ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಪೂಜೆ, ಮನೆಯಲ್ಲಿ ಆಗುವಂತಹ ಎಲ್ಲ ಹಬ್ಬಗಳಿಗೂ ಕೂಡ ನೀವು ಈ ರೀತಿಯಾಗಿ ಮಾವಿನ ತೋರಣ ಮಾಡಿ ಹಾಕ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ನಡೆಯುವಂಥ ಶುಭ ಕಾರ್ಯಗಳಿಗೆ ಈ ರೀತಿಯಾಗಿ ಹಾರಗಳನ್ನು ಮಾಡಿ ನೀವು ಬಾಗಿಲಿಗೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. Thank you for watching the video.